ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಅಧಿನಿಯಮ ಅಂತ ಹೇಳ್ಬಿಟ್ಟು ನಿಮಗೆಲ್ಲ ಗೊತ್ತಿರುವಂತಹ ವಿಷಯ. ಇದು gram Panchayat ಅಧಿನಿಯಮದಲ್ಲಿ ಈ ಒಂದು ಸೌಲಭ್ಯ ನಿಮಗೆ ಬೆನಿಫಿಟ್ ಸಿಗುತ್ತೆ. ನರೇಗಾ gram Panchayat ಕಡೆಯಿಂದ ನೀವು 2 ಲಕ್ಷ ರೂಪಾಯಿ ಶೆಡ್ ಅಲ್ಲ, 5 ಲಕ್ಷ ರೂಪಾಯಿ ಶೆಡ್ ಅನ್ನು ಕೂಡ ಹಾಕ್ಸ್ಕೊಳ್ಳುವಂತ ಒಂದು ಸಂದರ್ಭ ಇರುತ್ತೆ. ಅದು PDO ಮತ್ತು ಅಧ್ಯಕ್ಷರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಶೆಡ್ ಬೇಕಂತ ಹೇಳ್ಬಿಟ್ಟು ಆ ಮೆಂಬರ್ ವೈಸ್ ಕಡೆಯಿಂದ ನೀವು ಪ್ಲಾನ್ ಅನ್ನು ಅಪ್ರೂವಲ್ ಕೊಡಿಸಿದ್ರೆ ಅದು ಜೂನ್ ಜುಲೈಯಲ್ಲಿ ಆಲ್ರೆಡಿ ಅದು ಪ್ಲಾನ್ ಪ್ರಾಜೆಕ್ಟ್ ಮಾಹಿತಿಗಳನ್ನು ಹೇಳ್ಕೊಡಲ್ಲ ಫ್ರೆಂಡ್ಸ್. ಈ ಮಾಹಿತಿನ ಗುಟ್ಟಾಗಿ ಹೇಳೋಕೆ ಪ್ರಯತ್ನ ಪಡ್ತಾರೆ. ಇವತ್ತು ನಾನು ಓಪನ್ ಆಗಿ ಹೇಳ್ತೀನಿ, ಯಾಕಂದ್ರೆ ನಾವು ಏನು ಮಾಡ್ತೀವಿ ಏನು ತಿಂತೀವಲ್ಲ ಅದು ಪ್ರತಿಯೊಬ್ಬರು ಕೂಡ ಪಡಿಬೇಕು, ಪ್ರತಿಯೊಬ್ಬರು ಕೂಡ ಆರಾಧಿಸಬೇಕು. ಇವತ್ತು 2.5 ಲಕ್ಷ ರೂಪಾಯಿದು ಶೆಡ್ ಅನ್ನು ನಾನು ಇವತ್ತು ಗೌರ್ಮೆಂಟ್ ಕಡೆಯಿಂದ ಸ್ಯಾಂಕ್ಷನ್ ಮಾಡ್ಕೊಂಡಿದ್ದೀನಿ. ಹೀಗಾಗಿ ಇವತ್ತು ನಾನು ಬೋರ್ಡ್ ಅನ್ನು ಕೂಡ ರೆಡಿಯನ್ನು ಮಾಡಿದ್ದೇನೆ. ಸೊ ನೆಕ್ಸ್ಟ್ ಪ್ಲಾನಿಂಗ್ ಅಲ್ಲಿ GPS ಮಾಡ್ತಾರೆ. ಮಾಡಾದ್ಮೇಲೆ ಇಲ್ಲಿ ಸೊ ನಾವು ಹೇಗೆ ಈ ಬೆನಿಫಿಟ್ ಅನ್ನು ಪಡೆದಿದ್ದೀವಿ ಹಾಗೆ ನೀವು ಕೂಡ ಬೆನಿಫಿಟ್ ಅನ್ನು ಪಡಿಬೇಕು ಅಂತ ನನ್ನ ಉದ್ದೇಶ. ನಾನು ಅದಕ್ಕೆ ಆನ್ಸರ್ ಮಾಡ್ಬೇಕಂತ ಇವತ್ತು ವಿಡಿಯೋ ಮಾಡ್ತೇನೆ. ಎಲ್ಲ ಫ್ರೆಂಡ್ಸ್ ಕೇಳ್ತಾ ಇದ್ರು ಕಾಮೆಂಟ್ಸ್ ಬಾಕ್ಸ್ ಅಲ್ಲಿ ಬಂದ್ಬಿಟ್ಟು, ಸರ್ ಇವತ್ತು ನಾವು ಸಿಂಪಲ್ ಆಗಿ 15,000 ರೂಪಾಯಿ ಸೆಟ್ ಮಾಡ್ಕೊಂಡ್ಬಿಟ್ಟು ಮುಂದೆ 2 ಲಕ್ಷ 3 ಲಕ್ಷ 4 ಲಕ್ಷ ರೂಪಾಯಿ ಶೆಡ್ಡನ್ನ ಹೆಂಗ್ ಮಾಡ್ಕೊಳ್ಬೇಕಂತ ನೀವೆಲ್ಲ ಕೇಳ್ತಾ ಇದ್ರಲ್ಲ, ಅದಕ್ಕೆ ಇವತ್ತು ನಾನು ಆನ್ಸರ್ ಮಾಡಕ್ ಬಂದಿದ್ದೀನಿ ಸರ್. ಪ್ರೂಫ್ ಸಮೇತ ಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಲೋಕಲ್ ಶೆಡ್ ಮಾಡ್ಕೊಂಡ್ಬಿಟ್ಟು ಲಾರ್ಜೆಸ್ಟ್ ಆಗಿ ಶೆಡ್ಡನ್ನ ಯಾವ ರೀತಿ ಮಾಡ್ಬೇಕಂತ ನೀವೆಲ್ಲ ನನಗೆ ಕಾಮೆಂಟ್ಸಲ್ಲಿ ಕೇಳ್ತಾ ಇದ್ರಿ. ಸೊ ಅದಕ್ಕೆ ನಾನು ಆನ್ಸರ್ ಮಾಡ್ಬೇಕಂತ ಇವತ್ತು ನಾನು ವಿಡಿಯೋದಲ್ಲಿ ಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಇವತ್ತು ಈ ಒಂದು ಬೋರ್ಡ್ ಏನು ಕಾಣ್ತಾ ಇದೆಯಲ್ಲ, ಇದು ನರೇಗಾ ಅಂತ ಹೇಳ್ಬಿಟ್ಟು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಅಧಿನಿಯಮ ಅಂತ ಹೇಳ್ಬಿಟ್ಟು ನಿಮಗೆಲ್ಲ ಗೊತ್ತಿರುವಂಥ ವಿಷಯ. ಇದು gram Panchayat ಅಧಿನಿಯಮದಲ್ಲಿ ಈ ಒಂದು ಸೌಲಭ್ಯ ನಿಮಗೆ ಬೆನಿಫಿಟ್ ಸಿಗುತ್ತೆ. ಹೀಗಾಗಿ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, 15,000 ರೂಪಾಯಿದಲ್ಲಿ ಮಾಡಿರುವಂಥ ಒಂದು ಶೆಡ್ ಅದು. ಇವತ್ತು ನಾವು ಏನು ಮಾಡಿದೆಪ್ಪ ಅಂತಂದರೆ, ನಾವು ಪಂಚಾಯಿತಿ ವತಿಯಿಂದ ಸೊ 2.5 ಲಕ್ಷ ರೂಪಾಯಿ ಶೆಡ್ಡನ್ನು ಇವತ್ತು ನಾನು 2.5 ಲಕ್ಷ ರೂಪಾಯಿದು ಶೆಡ್ಡನ್ನು ನಾನು ಇವತ್ತು ಗೌರ್ಮೆಂಟ್ ಕಡೆಯಿಂದ ಸ್ಯಾಂಕ್ಷನ್ ಮಾಡ್ಕೊಂಡಿದ್ದೀನಿ.
ಇವತ್ತು
ಹೀಗಾಗಿ ಇವತ್ತು ನಾನು ಬೋರ್ಡನ್ನು ಕೂಡ ರೆಡಿಯನ್ನು ಮಾಡಿದ್ದೇನೆ. ಸೊ ನೆಕ್ಸ್ಟ್ ಪ್ಲಾನಿಂಗಲ್ಲಿ GPS ಮಾಡ್ತಾರೆ. ಮಾಡಾದ್ಮೇಲೆ ಇಲ್ಲಿ ಇದೆಯಲ್ಲ ಸರ್, ಈ ಕಡೆ ನೋಡಿ, ಈ ಪ್ಲೇಸ್ ಇದೆಯಲ್ಲ, ಸುಮಾರು ಈ ಒಂದು ಪ್ಲೇಸಲ್ಲಿ ಈಗ ಶೆಡ್ ನಿರ್ಮಾಣ ಆಗುವಂಥ ಪರಿಸ್ಥಿತಿ ಬಂದಿದೆ.
ಪ್ಲೇಸ್
ಇದು ಸುಮಾರು 2 ಲಕ್ಷ ರೂಪಾಯಿ ನಮಗೆ ಸರ್ಕಾರದಿಂದ ಬರೋ ಒಂದು ಸಬ್ಸಿಡಿ ಏನಿದೆಯಲ್ಲ ಸರ್, 2 ಲಕ್ಷ ರೂಪಾಯಿ, 2 ಲಕ್ಷ ರೂಪಾಯಿ ಕೂಡ ನಮ್ಗೆ ಏನು 1 ರೂಪಾಯಿ ಬೇಡ, ಎಲ್ಲ ಶೆಡ್ಗೆನೆ ಹಾಕುವಂಥ ಒಂದು ಕೆಲಸ ಇದೆ. ಹೀಗಾಗಿ ನಮಗೆ ಅದು ಶೆಡ್ ನಮಗೆ ಭಾಳ ಯೂಸ್ ಇದೆ. ನೋಡಿ ಫ್ರೆಂಡ್ಸ್, ಎಲ್ಲ ಕೋಳಿ ಇದೆಲ್ಲ. ಸೊ ಇವತ್ತು ಬರೀ ನಾವು 15,000 ರೂಪಾಯಿ ಶೆಡ್ಡಲ್ಲಿ ಸಾಕ್ತಾ ಇದ್ದೀವಿ ಈ ಒಂದು ಕೋಳಿನ. ಇವಾಗ ನಾವು ದೊಡ್ಡ ಶೆಡ್ಡನ್ನು ಮಾಡ್ತಾ ಇದ್ದೀವಿ.
ನೀವು ಅನ್ಬೋದು ಇದಕ್ಕೆ
ಇದು ಸರ್ ಏನ್ ನೀವು ಅಷ್ಟೇ 2 ಲಕ್ಷ ರೂಪಾಯಿದು ದೊಡ್ಡ ಶೆಡ್ಡನ್ನು ನೀವು ಇವತ್ತು ನರೇಗಾ ಒಂದು ಯೋಜನೆಯಲ್ಲಿ ನೀವು ಪಂಚಾಯತಿಲಿ ಹಾಕ್ಸ್ಕೊಂಡಿದ್ದಾರೆ ಸರ್, ನಾವು ಹೆಂಗೆ ಹಾಕ್ಸ್ಕೊಳ್ಳೋಣ ಅಂತ ನೀವೆಲ್ಲ ಕೇಳ್ತಿಲ್ಲ. ನಾನು ಅದಕ್ಕೆ ಆನ್ಸರ್ ಮಾಡ್ಬೇಕಂತ ಇವತ್ತು ವಿಡಿಯೋ ಮಾಡ್ತಾ ಇದ್ದೆ ಫ್ರೆಂಡ್ಸ್. ಕೇಳಿ ಕರೆಕ್ಟಾಗಿ. ನಿಮ್ಮ ನಿಮ್ಮ ಪಂಚಾಯತಿ ಎಲ್ಲೆಲ್ಲೇ ಬರುತ್ತೆ ಅಲ್ಲಿ ಹೋಗ್ಬಿಟ್ಟು, ಸೊ ಏಪ್ರಿಲಿಂದ ಮಾರ್ಚ್ ಅಂದರೆ ಏಪ್ರಿಲ್ ಮಾರ್ಚ್ ಅಲ್ಲಿ ಕೂಡ ಅವರೊಂದು ಪ್ಲಾನನ್ನು ಎಸ್ಟಿಮೇಟನ್ನು ರೆಡಿಯನ್ನು ಮಾಡ್ತಾರೆ. PDO ಮತ್ತು ಅಧ್ಯಕ್ಷ ಇಬ್ಬರು ಕುಂತ್ಕೊಂಡು ಒಂದು ಪ್ಲಾನನ್ನು ರೆಡಿಯನ್ನು ಮಾಡ್ತಾರೆ. ಸೊ ಆ ಮಾಡುವಾಗ ಆ ಪಂಚಾಯತಿಗೆ ಎಷ್ಟು ಜನ ಮೆಂಬರ್ಸ್ ಇರ್ತಾರೋ ಆ ಮೆಂಬರ್ಸ್ನೆಲ್ಲನೂ ಅವತ್ತು ಅಟೆಂಡೆನ್ಸ್ ಕರೀತಾರೆ. ಆ ಕರೆದಾಗ ಸೊ ನಿಮಗೆ ಯಾವ ಒಂದು ಮೆಂಬರ್ ಅಂದರೆ ನಿಮ್ಮದು ಪಕ್ಷ ಯಾವುದಂತ ಅಲ್ಲಿ ಬೇಡ, ನಿಮ್ಮ ಒಂದು ಮೆಂಬರ್ ಏನಿದಾರಲ್ಲ ಅವರಿಗೆ ಅವರು ಕರೆದ್ಬಿಟ್ಟು ಅವತ್ತು ಪ್ಲಾನನ್ನು ರೆಡಿ ಮಾಡ್ತಾರೆ. ಆ ಮಾಡುವಾಗ ನೀವು ಕೂಡ ನಮ್ದೊಂದು ಕೋಳಿ ಫಾರ್ಮ್ ಒಂದು ಶೆಡ್ ಬೇಕಂತ ಹೇಳ್ಬಿಟ್ಟು ಆ ಮೆಂಬರ್ ವೈಸ್ ಕಡೆಯಿಂದ ನೀವು ಪ್ಲಾನನ್ನು ಅಪ್ರೂವಲ್ ಕೊಡಿಸಿದರೆ ಅದು ಜೂನ್ ಜುಲೈಯಲ್ಲಿ ಆಲ್ರೆಡಿ ಅದು ಪ್ಲಾನ್ ಪ್ರಾಜೆಕ್ಟ್ ಆ ಪ್ರೋಸೆಸ್ ಆಗಿ ಬಂದ್ಬಿಡುತ್ತೆ.
ಅದಾದ್ಮೇಲೆ ನೀವು
ಆ job card ಹಾಕ್ಬಿಟ್ಟು ನೀವು ಮೆಂಬರ್ಗೆ ಹೇಳ್ಕೊಂಬಿಟ್ಟು ನೀವು ಒಂದು PDO ಅಧ್ಯಕ್ಷರವರ ಸ್ಥಾನದಲ್ಲಿ ನೀವು ಈ ಒಂದು 2 ಲಕ್ಷ ರೂಪಾಯಿ ಶೆಡ್ ಅನ್ನು ಮಾಡ್ಕೋಬಹುದು. ಸೊ ಒಂದು ಏನಪ್ಪಾ ಅಂತಂದ್ರೆ ನರೇಗಾ gram Panchayat ಕಡೆಯಿಂದ ನೀವು 2 ಲಕ್ಷ ರೂಪಾಯಿ ಶೆಡ್ ಅಲ್ಲ, 5 ಲಕ್ಷ ರೂಪಾಯಿ ಶೆಡ್ ಅನ್ನು ಕೂಡ ಹಾಕ್ಸ್ಕೊಳ್ಳುವಂತ ಒಂದು ಸಂದರ್ಭ ಇರುತ್ತೆ. ಅದು PDO ಮತ್ತು ಅಧ್ಯಕ್ಷರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹೀಗಾಗಿ ಸಾಮಾನ್ಯವಾಗಿ 2 ಲಕ್ಷ ರೂಪಾಯಿ ಶೆಡ್ ಅಂತೂ ಹಾಕಿ ಕೊಟ್ಟೆ ಕೊಡ್ತಾರೆ. ಸೊ ಅದಕ್ಕೆ ಈ ಪರಿಶ್ರಮ ಅಂತೂ ನೀವು ಮಾಡಲೇಬೇಕು. ಮೆಂಬರ್ ಅವರ ಒಂದು ಸಲಹೆ ಬೇಕು. ಅದಾದ್ಮೇಲೆ gram Panchayat ಒಂದು PDO ಅವರ ಒಂದು ನಿಮಗೆ ಸಲಹೆ ಕೂಡ ಇಲ್ಲಿ ಬೇಕೇ ಬೇಕಾಗುತ್ತೆ. ಅವರಿಬ್ಬರು ನಿಮಗೆ ಜೊತೆ ಹೊಂದಾಣಿಕೆ ಇದ್ಬಿಟ್ಟು ನಿಮಗೆ ಒಂದು ಸಲಹೆಯನ್ನು ಕೊಟ್ಟಿದ್ರೆ ನೀವು ಇವತ್ತು ಕೂಡ ಶೆಡ್ಡನ್ನು ಹಾಕೋಬಹುದು. ಇವತ್ತು ನಾವು 2 ಲಕ್ಷ ರೂಪಾಯಿ ಶೆಡ್ಡನ್ನು ಹಾಕಿದೀವಿ. ಸೊ ಇವತ್ತು ಈ ಒಂದು ಬೋರ್ಡಿನ ಕಾಮಗಾರಿ ಏನಿದೆಯಲ್ಲ, ಇದು ಕಂಪ್ಲೀಟ್ ಆಗಿ ಇವತ್ತು ಮುಗಿದೋಗಿದೆ. ಸೊ ನಾಳೆ GPS ಮಾಡ್ತಾರೆ. GPS ಆದ ಮೇಲೆ ನೆಕ್ಸ್ಟ್ ಏನಾಗುತ್ತೆ ಅಂತಂದ್ರೆ ನಮ್ಮದು ಶೆಡ್ ನಾಳೆ ನಮ್ಮದು ಶೆಡ್ಡು ಕಟ್ಟೋಕೆ ರೆಡಿ ಆಗುತ್ತೆ. ಸೊ ಒಂದು ಶೆಡ್ ಒಂದು 15-20 ದಿನದಲ್ಲಿ ನಾವು ಶೆಡ್ಡನ್ನು ಮುಗಿಸ್ತೇವೆ. 2 ಲಕ್ಷ ರೂಪಾಯಿ 2, 2.5 ಅಂತ ಹೇಳಿದ್ದಾರೆ. ಬಟ್ ನೋಡೋಣ ಎಷ್ಟು ಬರುತ್ತೆ ಬಜೆಟ್, ಎಷ್ಟು ಬಿಲ್ ಸ್ಯಾಂಕ್ಷನ್ ಆಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಇವತ್ತು ನಾವು 2.5 ಲಕ್ಷ ರೂಪಾಯಿ ಶೆಡ್ಡನ್ನು ಇವತ್ತು ಗೌರ್ಮೆಂಟ್ ಕಡೆಯಿಂದ ನಾವು ಹೇಗೆ ಈ ಬೆನಿಫಿಟ್ ಅನ್ನ ಪಡೆದಿದ್ದೀವಿ, ಆಗ ನೀವು ಕೂಡ ಬೆನಿಫಿಟ್ ಅನ್ನ ಪಡಿಬೇಕು ಅಂತ ನನ್ನ ಉದ್ದೇಶ. ಆಮೇಲೆ ಇನ್ನು ಕೆಲವೊಬ್ರು ಇಂಥ ಮಾಹಿತಿಗಳನ್ನು ಹೇಳ್ಕೊಡಲ್ಲ ಫ್ರೆಂಡ್ಸ್, ಈ ಮಾಹಿತಿನ ಗುಟ್ಟಾಗಿ ಹೇಳೋಕೆ ಪ್ರಯತ್ನ ಪಡ್ತಾರೆ. ಇವತ್ತು ನಾನು ಓಪನ್ ಆಗಿ ಹೇಳ್ತೀನಿ, ಯಾಕಂದ್ರೆ ನಾವು ಏನು ಮಾಡ್ತೀವಿ, ಏನು ತಿಂತೀವಲ್ಲ, ಅದು ಪ್ರತಿಯೊಬ್ಬರು ಕೂಡ ಪಡಿಬೇಕು, ಪ್ರತಿಯೊಬ್ಬರು ಕೂಡ ಆರಾಧಿಸಬೇಕು ಅನ್ನೋದೇ ನಮ್ಮ ಉದ್ದೇಶ. ಹೀಗಾಗಿ ಇದ್ರ ಬಗ್ಗೆ ನಿಮ್ಗೆ ಏನು ಹೆಚ್ಚಿನ ಮಾಹಿತಿ ನಾನು ಯೂಟ್ಯೂಬಲ್ಲಿ ಏನಾದರೂ ಅಪ್ಲೋಡ್ ಮಾಡಿಲ್ಲ ಅಂತಂದರೆ ಕೆಳಗಡೆ ನನ್ನ ಮೊಬೈಲ್ ನಂಬರ್ ಇದೆ, ನನ್ನ ಮೊಬೈಲ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಎನಿ ಟೈಮ್ ನಾನು ಅವೈಲಬಲ್ ಇರ್ತೀನಿ, ನಿಮಗಾಗಿ ನಾನು ಮಾಹಿತಿನ ಹೇಳ್ತೀನಿ. Thanks friends.